ಡೆಲ್ಲಿಯಿಂದ ವಕೀಲರುಗಳು ಬಂದು ಆರ್ಗ್ಯುಮೆಂಟ್ ಮಾಡ್ತಾರೆ ಸೋಮವಾರ ಮೇಲೆ. ನಂತರ ಅದ್ರ ಬಗ್ಗೆ ನಾವು ಎಲ್ಲ ಕೋರ್ಟ್ ನ್ಯಾಯಯುತವಾಗಿದೆ ಅಂತ ನಂಬ್ಕೊಂಡು ನಾವೆಲ್ಲರೂ ಕೂಡ ನ್ಯಾಯ ಕೊಡ್ತಾರೆ ಅಂತ ಒಂದು ಇದ್ರ ಮೇಲೆ ಆಶಾವಾದಿಗಳಾಗಿ ಅದು ಸ್ಟೇ ಕೊಟ್ಟರೆ ಕೊಡ್ತಾರೆ ಅಂತಕ್ಕಂಥ ಭಾವನೆ ಕೂಡ ನಮ್ಮಲ್ಲೂ ಕೂಡ ಇದೆ ಅಂತ ಹೇಳ್ತಾ ನಾವು ಈ ಈ ಪತ್ರಿಕೆಯರೆಲ್ಲ ಬಂದು ಸಹಕರಿಸಿದ್ದೀರಿ, ಪೊಲೀಸ್ ಸಿಬ್ಬಂದಿ ನಮ್ಗೆ ಸಹಕರಿಸಿದ್ದೀರಿ. ಹಿಂದೆ ಈ ಒಂದು ಏನು ಕುಮಾರಸ್ವಾಮಿ ಅವರು ಎಕರೆಗಟ್ಟಲೆ ಜಮೀನು ತಗೊಂಡಿದ್ದಾರೆ. ಅವ್ರು ಸುಮಾರು ಅವ್ರ ಫ್ಯಾಮಿಲಿಲಿ ಎಪ್ಪತ್ತು ಜನಕ್ಕೆ, ಅವ್ರ ಹೆಂಡತಿಯರು, ಅವ್ರ ಮಕ್ಕಳು, ಅವ್ರ ತಮ್ಮಂದಿರು ಒಂದು ಎಪ್ಪತ್ತು ಜನಕ್ಕೆ ಮೂಡಾದಿಂದ ಸೈಟ್ ಕೊಟ್ಟಿದ್ದಾರೆ. ಎಪ್ಪತ್ತು ಜನಕ್ಕೆ ಕೊಟ್ಟಿದ್ದಾರೆ ಅವ್ರಿಗೆ ಸೈಟ್. ಅದನ್ನ ಯಾರು ಕಂಪ್ಲೇಂಟ್ ಮಾಡಿದ್ರು? ಹಿಂದೆ ಬಿಜೆಪಿ ಸರ್ಕಾರದವರೇ ಒಂದು ಬಿ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಇಂತಿಂತರಿಗೆ ಅಂಕಿ ಅಂಶ, ಇವ್ರಿಗೆ ಎಷ್ಟು ಎಕರೆ, ಇವ್ರಿಗೆ ಎಷ್ಟು ಗುಂಟೆ, ಇವ್ರಿಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ಅದನ್ನ ತನಿಖೆ ಮಾಡಕ್ ತಯಾರಿಲ್ಲ. ಇವ್ರು ಐದು ಸಾವಿರ ಎಕರೆಯಷ್ಟು ಇದನ್ನ ಜಮೀನನ್ನ, ಏನು ಮೈನಿಂಗ್ ಜಮೀನನ್ನ ಗುತ್ತಿಗೆ ಕೊಟ್ಟರು ಇಲ್ಲಿಗೆಲ್ಲಾಗೆ. ಈ ಐನೂರ ಐವತ್ತು ಎಕರೆನ ಇವರು ಗುತ್ತಿಗೆ ಕೊಟ್ಟರು. ಅದನ್ನ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತೇಳಿ ಅವತ್ತು ಏನು ಲೋಕಾಯುಕ್ತರು ಮತ್ತು ಇವರು ಕೇಳಿದ್ರೆ ಅದಕ್ಕೆ ನಮ್ಮ ಕೊಡ್ಲಿಲ್ಲ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಲಿಲ್ಲ. ನಿರಾಣಿ ಅವರು ಕೇಳಿ ಅವರು ಅವ್ರದ್ದು ಮಾಡಿದಂತ ಹಗರ ಹಗರಣದ ಬಗ್ಗೆ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತ ಪೊಲೀಸರು ಕೇಳಿದ್ರು ಕೂಡ ಕೊಡ್ಲಿಲ್ಲ ಬಿಜೆಪಿ. ಏನು ನಮ್ಮ ಕೇಂದ್ರ ಸರ್ಕಾರದ ಏನು ಗವರ್ನರ್ ಇದ್ದಾರೆ ಅವ್ರುಗಳು. ಇದೇ ರೀತಿ ಸಿದ್ದರಾಮಯ್ಯವ್ರದ್ದು ಹಗರಣನೇ ಅಲ್ಲ, ಅವರು ಮೂರುವರೆ ಎಕರೆ ಕೊಟ್ಟಿರ್ತಕ್ಕಂಥ ಜಮೀನು ಅವ್ರ ಹೆಂಡತಿಗೆ, ಅದು ಅವ್ರದ್ದು ಸಿದ್ದರಾಮಯ್ಯ ಅಲ್ಲ, ಅವ್ರ ಹೆಂಡತಿಗೆ ಅವ್ರ ತಮ್ಮ ಕೊಟ್ಟಿರ್ತಕ್ಕಂಥ ಜಮೀನನ್ನು ಅಕ್ವೈರ್ ಮಾಡಿರಲಿಲ್ಲ. ಅಕ್ವೈರ್ ಮಾಡಿದ ಲೇಔಟ್ ಮಾಡಿದ್ರು, ಮೀಟಿಂಗ್ ಮಾಡಿ ಐವತ್ತು ಇಂಟು ಐವತ್ತು ಜನನ ಜಯನಗರದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಸಾಮಾನ್ಯ ಜನರಿಗೆ ಒಂದು ಐವತ್ತು ಅರವತ್ತು ಜನಕ್ಕೆ ಅದೇ ಜಾಗದಲ್ಲಿ ಜಯನಗರದಲ್ಲೇ ಮೂಡಾದವರು ಕೊಟ್ಟಿದ್ದಾರೆ. ಅವಾಗ ನಮ್ಮ ಸರ್ಕಾರ ಇರಲಿಲ್ಲ, ನಮ್ಮ ಏ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ದಯವಿಟ್ಟು ಅರ್ಥ ಮಾಡ್ಕೊಂಡಿದ್ರು. ಅವ್ರು ಕೊಟ್ಟಿದ್ದ, ಅವ್ರ ಸರ್ಕಾರ ಇದ್ದಾಗ ಕೊಟ್ಟಂತದ್ದು. ಸಿದ್ದರಾಮಯ್ಯ ಅರ್ಜಿನೂ ಹಾಕಿರ್ಲಿಲ್ಲ ನಮಗೆ ಜಯನಗರದಲ್ಲಿ ಕೊಡಿ ಅಂತ ಹೇಳಿ ಇದು ಏನು ಇಲ್ಲ. ಆದ್ರೆ ಇವರು ಈ ತರ ಮಾಡಿದ್ದಾರೆ. ಇವ್ರ ಉದ್ದೇಶ ಏನು? ಸಿದ್ದರಾಮಯ್ಯನವರು ಮೋದಿಗೆ ಎಲ್ಲ ಕೇಂದ್ರ ಸರ್ಕಾರ ವಿರುದ್ಧ ರಾಜ್ಯದಲ್ಲಿ ಮಾತಾಡ್ತಿದ್ದ ವ್ಯಕ್ತಿ ಅಂದ್ರೆ ಜೋರಾಗಿ ಸಿದ್ದರಾಮಯ್ಯ ಅವ್ರನ್ನ ಬಾಯಿ ಆಡಿಸ್ಬೇಕು. ಏನು ಅನೇಕ ರಾಜ್ಯಗಳಲ್ಲಿ ನಾವು ಏನು ಅಧಿಕಾರದಿಂದ ಇಳಿಸಿದ್ದೆ, ಹಂಗೆ ರೀತಿ ನಮ್ಮಲ್ಲಿ ನೂರ ಮೂವತ್ತೈದು ಜನಕ್ಕೆ ಅದನ್ನು ಇಳಿಸ್ಬೇಕು, ಅವ್ರಿಗೆ ತೊಂದರೆ ಕೊಡಬೇಕು ಅನ್ನೋ ದುರುದ್ದೇಶದಿಂದ ಇವರು ಮಾಡಿರ್ತಕ್ಕಂಥ ಒಂದು ಕೆಟ್ಟ ರಾಜಕಾರಣ ನಿಜವಾಗ್ಲೂ ಕೂಡ ಇದೆಲ್ಲವನ್ನು ಖಂಡಿಸಿ ಇದು ಕಾರಣಕರ್ತರಾದರು ಮೊದಲಿಗೆ ಮೋದಿಯವರು ಎ ಒನ್, ಎರಡನೇದು ಅಮಿತ್ ಶಾ ಎ ಟು, ಮೂರನೇದು ನಮ್ಮ ರಾಜ್ಯಪಾಲರು, ನಾಲ್ಕನೇದು ಕುಮಾರಸ್ವಾಮಿ ಇದೆ. ಆಮೇಲೆ ಈ ಏನು ಇದು ಮತ್ತೆ Santosh R S S Santosh, ಇವರೆಲ್ಲರ ಪ್ಲಾನ್ ಇದು. ಇವರೆಲ್ಲರ ಪ್ಲಾನ್ ಬಂದು ನಿನ್ನೆ ಅಟಾರ್ನಿ ಜನರಲ್ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದಾರೆ. ನಿಜ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾನು ನಿನ್ನೆ ಬೆಳಿಗ್ಗೆಯಿಂದ ರಾತ್ರಿ ತನಕ ನಾನು ಅವ್ರ ಜೊತೆನೇ ಇದ್ದೆ. ನಾನು ಎಲ್ಲ ಸಭೆಗಳಲ್ಲೂ, ಎಲ್ಲ ಪ್ರೆಸ್ ಮೀಟ್ಗಳಲ್ಲೂ, ಎಲ್ಲದರಲ್ಲೂ ಕೂಡ ನಾನು ಭಾಗಿಯಾಗಿದ್ದೆ. ಕ್ಯಾಬಿನೆಟ್ ಬಿಟ್ಟು ಒಂದು ಬಿಟ್ಟು ಎಲ್ಲದರಲ್ಲೂ ಕೂಡ ನಾನು ಇದ್ದೆ. ಅವೆಲ್ಲವೂ ಕೂಡ ಯಾವುದೇ ನಮಗೆಲ್ಲರೂ ಕೂಡ ನಾವೆಲ್ಲ ಧೈರ್ಯದಿಂದಿರೋಣ, ನಾವು ಮಾಡಬೇಕಾದ ಕರ್ತವ್ಯವನ್ನು ಮಾಡಿದ್ದೇವೆ. ಆದರೆ ಶಾಂತ ರೀತಿಯಿಂದ ಯಾವುದೇ ಗೊಂದಲ ಆಗದಂಗೆ ನಾವು ಮಾಡಿದ್ದಕ್ಕೋಸ್ಕರ ನಾನು ಎಲ್ಲ.
ಬ್ಲಾಕ್ ಬಗ್ಗೆ ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಏನು ನಮ್ಮ ಹೋಬಳಿ ಅಧ್ಯಕ್ಷರು ಮಧು ಇದ್ದಾರೆ, ಮತ್ತೊಬ್ಬ ಮಂಜಣ್ಣ ಇದ್ದಾರೆ, ಕಲ್ಲೇಶ್ ಇದ್ದಾನೆ, ದಯಾನಂದ್ ಇದ್ದಾರೆ, ಮತ್ತು ಕೃಷ್ಣಮೂರ್ತಿ ಅವರಿದ್ದಾರೆ, ಗುರುಮೂರ್ತಿ ಅವರಿದ್ದಾರೆ, ತಿಪ್ಪೇಶ್ವರ ಅವರಿದ್ದಾರೆ, ಇವೆಲ್ಲ ಸರ್ವ ಕಾರ್ಯಕರ್ತರು ರಾಘು ಇದ್ದಾರೆ. ಎಲ್ಲರೂ ಕೂಡ ಒಬ್ರಿಗೊಬ್ರು ಹೇಳ್ಕೊಂಡು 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 ಇಬ್ಬರು ಜನ ಆಗಿದ್ದಾರೆ. ನವೀನ್ ಇದ್ದಾರೆ, ಮಂಜಾಲ್ ಇದ್ದಾರೆ, ಮತ್ತು ನಮ್ಮ ತೀರ್ಥಹಳ್ಳಿಯ ಸಾಲಹಳ್ಳಿ ಎಲ್ಲ ಜನರು ಇದ್ದಾರೆ. ಈ ಕಡೆ ಶಿವನಿ, ಕಲ್ಲಿನಹಳ್ಳಿ, ಆ ಚೀರ್ನಹಳ್ಳಿ.
ಬಡವರ ಬಂಧು ಸಿದ್ದರಾಮಯ್ಯಕ್ಕೆ, ಬಡವರ ಬಂಧು ಸಿದ್ದರಾಮಯ್ಯಕ್ಕೆ.
ಎಲ್ಲ.